ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಾಗೆ ಈ ನನ್ನ ಪುಟ್ಟ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಪುಟ್ಟ ಪುಟ್ಟ ಕತೆಗಳ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಕತೆಗಳು ನಿಜಕ್ಕೂ ಸಹ ತುಂಬ ಪುಟ್ಟ ಪುಟ್ಟ ಕತೆಗಳೇ, ಆದರೆ ನಮ್ಮ ಜೀವನದ ಮೇಲೆ ಅದು ಅತಿ ದೊಡ್ಡ ಪರಿಣಾಮ ಬೀರುತ್ತೆ ಅಂದರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಇಂದಿನ ಕತೆಯ ಹೆಸರು ಬಂದು ನಂಬಿಕೆ ಮತ್ತು ಕೃಷ್ಣ ಭಕ್ತಿ. ಆಹಾ, ಇವತ್ತು ಕತೆಯಲ್ಲಿ ನನ್ನ ಕೃಷ್ಣ ಇದ್ದಾನೆ, ಅವನ ಭಕ್ತಿ ಇದೆ. ಒಂದು ಪುಟ್ಟ ಊರಿನಲ್ಲಿ ರಮೇಶ್ ಚಂದ್ರ ಎಂಬುವ ಆತ ಔಷಧಿಯ ಅಂಗಡಿಯನ್ನು ಇಟ್ಕೊಂಡಿರ್ತಾನೆ. ಹಾಗೂ ಆ ಔಷಧಿಯ ಅಂಗಡಿಯಲ್ಲಿ ಅಲ್ಲಲ್ಲೇ ಕೃಷ್ಣ ನಗುವಂತಹ ಫೋಟೋಗಳನ್ನು ಸಹ ಹಾಕ್ಕೊಂಡಿರ್ತಾನೆ. ಅವನಿಗೆ ಕೃಷ್ಣ ಅಂದರೆ ಬಹಳ ಅಚ್ಚುಮೆಚ್ಚು. ಹಾಗಾಗಿ ಪ್ರತಿನಿತ್ಯ ಆ ಔಷಧಿಯ ಅಂಗಡಿಯ ಬಾಗಿಲು ತೆರೆದ ತಕ್ಷಣ ಆ ಎಲ್ಲ ಕೃಷ್ಣನ ಫೋಟೋವನ್ನು ಸ್ವಚ್ಛಗೊಳಿಸಿ ಧೂಪ ದೀಪಗಳಿಂದ ಆರಾಧಿಸ್ತಾ ಇರ್ತಾನೆ. ಆದರೆ ಅವನ ಮಗನಿಗೆ ಇದಾವುದರ ಬಗ್ಗೆಯೂ ಸಹ ಒಲವೂ ಇರೋದಿಲ್ಲ ಹಾಗೂ ನಂಬಿಕೆನೂ ಇರೋದಿಲ್ಲ. ಅವನು ಪ್ರತೀ ಸಲ ಅಂಗಡಿಗೆ ಬಂದಾಗಲೂ, ಅಪ್ಪ ನೀವು ಯಾಕೆ ಈ ದೇವರನ್ನು ಆರಾಧಿಸ್ತೀರಾ, ದಯವಿಟ್ಟು ಆರಾಧಿಸಬೇಡಿ, ಯಾಕೆ ಅಂದರೆ ನೀವಂತೀರಾ ಬೆಳಗ್ಗೆ ಏಳುತ್ತಿದ್ದ ಹಾಗೆ ಸೂರ್ಯ ರಥ ಏರಿ ಭೂಮಿಯ ಪರಿಕ್ರಮ ಮಾಡ್ತಾನೆ ಅಂತ, ಆದರೆ ಅದು ತಪ್ಪು ಅಪ್ಪ, ವಿಜ್ಞಾನ ಹೇಳುತ್ತೆ ಸೂರ್ಯನ ಸುತ್ತ ಭೂಮಿ ಸುತ್ತುತ್ತೆ ಅಂತ, ಹಾಗಾಗಿ ಇದೆಲ್ಲ ತಪ್ಪು ಅಪ್ಪ ಅಂತ ಅವನು ಪದೇ ಪದೇ ಹೇಳ್ತಾ ಇರ್ತಾನೆ. ಅವನು ವಿಜ್ಞಾನದ ವಿದ್ಯಾರ್ಥಿ ಬೇರೆ, ಹಾಗಾಗಿ ವೈಜ್ಞಾನಿಕವಾಗಿ ಏನೆಲ್ಲ ಇದೆಯೋ ಅದನ್ನು ತನ್ನ ತಂದೆಗೆ ಹೇಳ್ತಾ ಇರ್ತಾನೆ. ಆದರೆ ಆ ತಂದೆ ಮಾತ್ರ ಮಗನ ಈ ಮಾತನ್ನು ಕೇಳಿ ಮುಗುಳ್ನಕ್ಕಿ ಸುಮ್ಮನಾಗ್ತಾ ಇರ್ತಾನೆ. ಹೀಗೆ ಕಾಲ ಕಳೀತಾ ಹೋಗುತ್ತೆ. ಕಾಲ ಕಳೆದ ಹಾಗೆ ಒಂದು ದಿನ ರಮೇಶ್ ಚಂದ್ರರಿಗೂ ಸಹ ವಯಸ್ಸಾಗತ್ತೆ. ಅವರು ಹಾಸಿಗೆಯನ್ನು ಹಿಡಿದ್ಬಿಡ್ತಾರೆ. ಮುಂದೆ ಏನು ಅನ್ನುವ ಮಾರ್ಗ ಅವರಿಗೂ ಸಹ ಗೊತ್ತಾಗೋದಿಲ್ಲ. ಹಾಗಾಗಿ ಮಗನನ್ನು ಕರೆದು, ಕಂದ ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ತಾನೆ. ಮಗನೂ ಸಹ ಹೇಳಿಯಪ್ಪ ಅಂತ ಹೇಳ್ತಾನೆ. ನೋಡು, ನಾನು ಹೋದ ಬಳಿಕ ಈ ಅಂಗಡಿಯನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿ ನಿನ್ನದೇ ಆಗಿದೆ. ಹಾಗಾಗಿ ನಿನಗೆ ಹೇಗೆ ಬೇಕೋ ಆ ರೀತಿ ಅಂಗಡಿಯನ್ನು ನಡೆಸು.
ಆದರೆ ನನ್ನದೊಂದೇ ಒಂದು ರಿಕ್ವೆಸ್ಟ್ ಅಂತ ಬೇಕಾದರೂ ತಗೋ, ಏನಪ್ಪ ಅಂತಂದರೆ ಅಂಗಡಿಯಲ್ಲಿರುವಂತಹ ಕೃಷ್ಣನ ಫೋಟೋವನ್ನು ದಯವಿಟ್ಟು ತೆಗಿಬೇಡ, ಹಾಗೆ ಪ್ರತಿನಿತ್ಯ ಆ ಫೋಟೋವನ್ನು ಸ್ವಚ್ಛಗೊಳಿಸು, ಹಾಗೆ ನಿನಗೆ ಯಾವಾಗಲಾದರೂ ಏನೇ ತೊಂದರೆ ಬಂದರೂ ಆ ಕೃಷ್ಣನ ಬಳಿ ಹೇಳು, ಖಂಡಿತವಾಗ್ಲೂ ನನ್ನ ಕೃಷ್ಣ ನಿನ್ನ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಾನೆ ಅಂತ ಹೇಳ್ತಾನೆ. ಮಗನೂ ಸಹ ಸರಿಯಪ್ಪ ಅಂತ ಹೇಳ್ತಾನೆ. ಅವನು ಮೃತಪಡ್ತಾನೆ. ತಕ್ಷಣ ಮಗನಿಗೂ ಸಹ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಂಗಡಿಯನ್ನು ತನಗೆ ಬಂದ ಹಾಗೆ ನಡೆಸ್ತಾ ಇರ್ತಾನೆ. ಆದರೆ ಕೃಷ್ಣನ ಫೋಟೋವನ್ನು ಅಪ್ಪ ಹೇಳಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸ್ವಚ್ಛಗೊಳಿಸಿ ಆರಾಧನೆಯನ್ನು ಮಾಡ್ತಾ ಇರ್ತಾನೆ. ಒಂದು ದಿನ ಹೀಗೆ ಜೋರು ಮಳೆ, ಆ ಮಳೆಯಲ್ಲಿ ಏನಾಗುತ್ತೆ, ಕರೆಂಟ್ ಸಹ ಇರೋದಿಲ್ಲ, ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇರುತ್ತೆ. ಅಂಗಡಿಯಲ್ಲಿ ಏನೂ ಕೆಲಸ ಇರೋದಿಲ್ಲ. ಅದರ ಜೊತೆ ಅವನಿಗೆ ಹೊರಗೂ ಸಹ ಹೋಗೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಜೋರು ಮಳೆ. ಹಾಗಾಗಿ ಏನು ಮಾಡ್ತಾನೆ, ಆ ಅಂಗಡಿಯನ್ನೇ ಸ್ವಚ್ಛಗೊಳಿಸುವಂತಹ ಕಾರ್ಯವನ್ನು ಆತ ಮಾಡ್ತಾ ಇರ್ತಾನೆ. ಕರೆಂಟ್ ಬೇರೆ ಹೋಗಿ ಬಂದು ಮಾಡ್ತಾ ಇರುತ್ತೆ, ಗ್ರಾಹಕರು ಸಹ ಇರೋದಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಒಬ್ಬ ಹುಡುಗ ಓಡಿ ಬರ್ತಾನೆ. ಓಡಿ ಬಂದು, ಅಣ್ಣ, ನನ್ನ ಅಮ್ಮನಿಗೆ ತುಂಬ ಹುಷಾರಿಲ್ಲ, ದಯವಿಟ್ಟು ಈ ಚೀಟಿಯಲ್ಲಿ ಇರುವಂತಹ ಔಷಧಿಯನ್ನು ಕೊಡಿ, ಏಕೆಂದರೆ ಡಾಕ್ಟರ್ ಹೇಳಿದ್ದಾರೆ ತಕ್ಷಣ ನಾನು ಇದರಲ್ಲಿರುವಂತಹ ಔಷಧಿಯನ್ನು ನಾಲ್ಕು ಚಮಚ ಅಮ್ಮನಿಗೆ ಕುಡಿಸ್ಲೇಬೇಕಂತೆ, ಆಗ ಮಾತ್ರ ಅವರು ಉಳ್ಕೊತಾರೆ ಅಂತ ಹೇಳಿದ್ದಾರೆ ಅಂತ. ರಮೇಶ್ ಚಂದ್ರ ಸಹ ಆ ಚೀಟಿಯನ್ನು ತೆಗೆದು ನೋಡಿ, ಖಂಡಿತ ಹೆದರಬೇಡ ಕಂದ, ನನ್ನ ಬಳಿ ಈ ಔಷಧಿ ಇದೆ ಅಂತ ಏನು ಮಾಡ್ತಾನೆ, ಔಷಧಿಯನ್ನು ತೆಗೆದು ಮೇಜಿನ ಮೇಲೆ ಇಟ್ಟು ಹಣವನ್ನು ತೆಗೆದುಕೊಂಡು ಔಷಧಿ ಬಾಟಲನ್ನು ಆ ಹುಡುಗನಿಗೆ ಕೊಡ್ತಾನೆ. ಒಂದು ಎರಡೇ ಎರಡು ನಿಮಿಷ ಆಗಿರುತ್ತೆ, ಕರೆಂಟ್ ಬರುತ್ತೆ. ಕರೆಂಟ್ ಬಂದ ತಕ್ಷಣ ಆ ಮಗನಿಗೆ ಇದ್ದಕ್ಕಿದ್ದ ಹಾಗೆ ಬೆವರು ಹರಿಯೋದಕ್ಕೆ ಶುರು ಆಗುತ್ತೆ, ಭಯ ಶುರು ಆಗುತ್ತೆ, ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಕಾರಣ, ಅವನು ಅಂಗಡಿಯನ್ನು ಸ್ವಚ್ಛ ಮಾಡಬೇಕಾದ್ರೆ ಇಲಿಯ ಪಾಷಾಣ ಅಂದರೆ ವಿಷವನ್ನು ಏನು ಮಾಡಿರ್ತಾನೆ, ಮೇಜಿನ ಮೇಲೆ ಇಟ್ಟಿರ್ತಾನೆ. ಕರೆಂಟ್ ಬಂದ ಮೇಲೆ ಮತ್ತೆ ಇಡೋಣ ಅನ್ನುವಷ್ಟರಲ್ಲಿ ಆ ಹುಡುಗ ಬಂದ ಕಾರಣ ಆ ಹುಡುಗನಿಗೆ ಔಷಧಿಯ ಬಾಟಲನ್ನು ಇಟ್ಟಿರ್ತಾನೆ. ಆದರೆ ಕರೆಂಟ್ ಇಲ್ಲದ ಕಾರಣ ಔಷಧಿಯ ಬಾಟಲ್ನ ಬದಲಾಗಿ ಈ ವಿಷದ ಬಾಟಲ್ ಆ ಹುಡುಗನ ಕೈ ಸೇರಿರುತ್ತೆ. ಅವನಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ತುಂಬ ಗಾಬರಿ ಆಗಿರ್ತಾನೆ. ಹೊರಗಡೆ ನೋಡಿದ್ರೆ ಜೋರು ಮಳೆ ಸಹ, ಆದರೂ ಸಹ ಹೊರಗಡೆ ಹೋಗಿ ನೋಡ್ತಾನೆ, ಆ ಹುಡುಗ ಎಲ್ಲೂ ಕಾಣೋದಿಲ್ಲ.
ತಕ್ಷಣ ಅಪ್ಪ ಹೇಳಿದ ಮಾತು ನೆನಪಾಗತ್ತೆ, ಕಂದ ನಿನಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಬಂದರೆ ನನ್ನ ಕೃಷ್ಣನ ಮುಂದೆ ಹೇಳ್ಕೊ ಅಂತ. ಖಂಡಿತ ಅವನಿಗೆ ತಕ್ಷಣ ಅದು ನೆನಪಾಗಿ ಕೃಷ್ಣನ ಮುಂದೆ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾನೆ. ಭಗವಂತ, ನಾನು ನಿನ್ನನ್ನು ಯಾವತ್ತೂ ಆರಾಧಿಸ್ತಿಲ್ಲ, ಹಾಗೂ ನಾನು ನಿನ್ನಿಂದ ಯಾವತ್ತೂ ಸಹ ಏನನ್ನೂ ಬೇಡಿಲ್ಲ, ಆದರೆ ಇವತ್ತು ಮಾತ್ರ ದಯವಿಟ್ಟು ನನಗೋಸ್ಕರ ಅಲ್ಲ, ಆ ಹುಡುಗನ ತಾಯಿಗೋಸ್ಕರ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಏನಾದರೂ ಒಂದು ಚಮತ್ಕಾರ ಮಾಡಿ ಆ ಹುಡುಗ ಅದರಲ್ಲಿರುವಂತಹ ಔಷಧಿಯನ್ನು ಅವರ ತಾಯಿಗೆ ಕುಡಿಸದ ಹಾಗೆ ಮಾಡು. ಯಾಕೆಂದರೆ ಒಬ್ಬ ತಾಯಿಗೆ ಮಗನಿಂದ ವಿಷ ಕುಡಿಸಿದಂತಹ ಪಾಪ ನನಗೆ ಸುತ್ತಕೊಳ್ಳುತ್ತೆ. ಹಾಗಾಗಿ ದಯವಿಟ್ಟು ಆ ಎರಡು ಜೀವವನ್ನು ರಕ್ಷಿಸೋ ಭಾರ ನಿಂದು ಅಂತ ಜೋರಾಗಿ ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ತಾನೆ. ಇದ್ದಕ್ಕಿದ್ದ ಹಾಗೆ ಹಿಂದಿನಿಂದ ಒಂದು ಜೋರು ಧ್ವನಿ ಬರುತ್ತೆ, ಅಣ್ಣ ಅಂತ. ಅವನು ಹಿಂದೆ ತಿರುಗಿ ನೋಡ್ತಾನೆ, ಅದೇ ಹುಡುಗ ಆಗಿರ್ತಾನೆ, ಆದರೆ ಕೆಸರಿನಲ್ಲಿ ಮುಳುಗಿರ್ತಾನೆ. ಏನಾಯಿತು ಅಂತ ಕೇಳಿದಾಗ, ಅಣ್ಣ ನಾನು ಓಡಿ ಹೋಗ್ತಾ ಇದ್ದೆ, ಇದ್ದಕ್ಕಿದ್ದ ಹಾಗೆ ಜಾರಿ ಬಿದ್ದೆ. ಜಾರಿ ಬಿದ್ದ ತಕ್ಷಣ ಅಲ್ಲಿ ಕಲ್ಲಿಗೆ ನೀವು ಕೊಟ್ಟಂತಹ ಔಷಧಿಯ ಬಾಟಲ್ ಬಿದ್ದು ಔಷಧಿಯ ಬಾಟಲ್ ಒಡೆದು ಹೋಯಿತು. ಹಾಗಾಗಿ ನನ್ನ ಬಳಿ ಹೊಸ ಔಷಧಿ ತಗೊಳ್ಳೋದಕ್ಕೆ ಹಣನೂ ಇಲ್ಲ, ಆದರೆ ಅಮ್ಮನನ್ನು ಉಳಿಸ್ಕೊಳ್ಳೇಬೇಕು. ಹಾಗಾಗಿ ದಯಮಾಡಿ ನನಗೆ ಔಷಧಿಯನ್ನು ಕೊಡಿ, ನಾನು ಖಂಡಿತ ನಾಳೆ ನಾಡಿದ್ರಲ್ಲಿ ಕೂಲಿ ಮಾಡಿ ನಾನು ನಿಮಗೆ ಹಣವನ್ನು ತಂದು ಕೊಡ್ತೀನಿ ಅಂತ. ಅವನಿಗೆ ಆ ಅಳುವಿನಲ್ಲಿ ನಗು ಬರುತ್ತೆ, ಭಗವಂತನ ಮೇಲೆ ಒಂದು ದೊಡ್ಡ ನಂಬಿಕೆ ಬರುತ್ತೆ. ತಕ್ಷಣ, ಕಂದ ಈ ಔಷಧಿಯ ಬಾಟಲ್ಗೆ ನೀನು ಹಣ ಕೊಡೋ ಅವಶ್ಯಕತೆ ಇಲ್ಲ, ನಿಧಾನಕ್ಕೆ ಹೋಗು, ಇಲ್ಲ ಒಂದು ನಿಮಿಷ ಇರು, ನಾನೇ ನಿನಗೆ ಬಿಡ್ತೀನಿ ಅಂತ ಅಂಗಡಿ ಬಾಗಿಲನ್ನು ಎಳೆದು ಆ ಹುಡುಗನನ್ನು ಮನೆಯವರೆಗೂ ತಲುಪಿಸ್ತಾನೆ. ಆವತ್ತಿನ ರಾತ್ರಿ ಅವನಿಗೆ ಹೊಸ ದೃಷ್ಟಿಕೋನ ಭಗವಂತ ಕೊಡ್ತಾನೆ. ಆ ನಂಬಿಕೆ ಅವನಲ್ಲಿ ಮೂಡುತ್ತೆ. ಹೌದು, ನಂಬಿಕೆನೇ ದೇವರು. ಯಾಕೆ ಅಂದರೆ ಆ ನಂಬಿಕೆ ಇದ್ದಾಗಲೇ ನಾಳೆ ಹಸನಾಗಿ ಇರುತ್ತೆ ಅಂತ ಒಂದು ನಂಬಿಕೆಯ ಮೇಲೆ ಇವತ್ತಿನ ಎಲ್ಲ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಹೋಗ್ತೀವಿ. ಹಾಗಾಗಿ ಕೆಲವರು ಭಗವಂತನನ್ನು ನಂಬಿಕೆ ಅಂತಾರೆ, ಕೆಲವರು ಶಕ್ತಿ ಅಂತಾರೆ, ಕೆಲವರು ದೇವರು ಅಂತಾರೆ, ಕೆಲವರು ಕೃಷ್ಣ ಅಂತಾರೆ, ಕೆಲವರು ರಾಮ ಅಂತಾರೆ. ಈ ರೀತಿ ಅವನ ಹೆಸರು ಬೇರೆ ಇರಬಹುದೇ ವಿನಃ ಆ ಚೈತನ್ಯದ ಚಿಲುಮೆ ಎಂದೂ ಸಹ ಬತ್ತಲ್ಲ. ಹಾಗಾಗಿ ಆ ಚೈತನ್ಯದ ಚಿಲುಮೆಗೆ ನಮಸ್ಕರಿಸುತ್ತಾ ಇವತ್ತಿನ ಕಥೆಯನ್ನು ಮುಗಿಸೋಣ. ಹಾಗೆ ನಂಬಿಕೆನೇ ಖಂಡಿತವಾಗ್ಲೂ ದೇವರು. ಯಾಕೆಂದರೆ ಆ ನಂಬಿಕೆ ಇಟ್ಟು ನಾವು ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗ್ಲೂ ಭಗವಂತ ನಮ್ಮ ಎಲ್ಲ ಪ್ರಾರ್ಥನೆಯನ್ನು ಈಡೇರಿಸ್ತಾನೆ ಅಂತ ಹೇಳ್ಬೋದು. ಹಾಗಾಗಿ ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡಿ. Thank you.